ವೀಕ್ಷಕರೇ, ಇವತ್ತು ಸ್ಕ್ರೀನರಲ್ಲಿ ನಾವು ಯಾವ ಥರ ಸ್ಟಾಕ್ಸ್ನ ಸರ್ಚ್ ಮಾಡ್ಬೋದು ಅಥವಾ ಯಾವ ಥರ ಸ್ಟಾಕ್ಸ್ನ ಕಂಡುಹಿಡ್ಬೋದು, ಅದು ಮಿಡ್ ಕ್ಯಾಪು ಸ್ಮಾಲ್ ಕ್ಯಾಪ್ಸು ಒಳ್ಳೆ ರಿಸಲ್ಟ್ಸ್ ಬಂದಿರೋ ಸ್ಟಾಕ್ಸು, ROC ROE ಚೆನ್ನಾಗಿರೋ ಸ್ಟಾಕ್ಸನ್ನು ಅಂತ ತೋರಿಸ್ಕೊಡ್ತೀನಿ. ಫಸ್ಟಿಗೆ ಸ್ಕ್ರೀನರ್ಸಲ್ಲಿ ಲಾಗಿನ್ ಆಗಿ, ನಂದು ಆಲ್ರೆಡಿ ಲಾಗಿನ್ ಇದೆ. ಇಲ್ಲಿ ಹೋಗಿ ಸ್ಕ್ರೀನ್ಸ್ ಒಳಗಡೆ ಹೋಗಿ, ಇಲ್ಲಿ ಸ್ಕ್ರೀನ್ಸ್ ಒಳಗಡೆ ಹೋದ್ಮೇಲೆ ನೀವು ಇಲ್ಲಿ ಒಂದು ಕ್ವೇರಿ ಬರೀಬೇಕಾಗತ್ತೆ, ಅಥವಾ ನಿಮಗೆ ಬೈ ಡಿಫಾಲ್ಟು ಆಲ್ರೆಡಿ ನಿಮಗೆ ಅವ್ರು ಕ್ರಿಯೇಟ್ ಮಾಡಿರೋದು ಇರುತ್ತೆ. ನೀವು ಕೆಳಗಡೆ ಹೋದರೆ ಇಲ್ಲಿ ಕ್ವಾರ್ಟರ್ ರಿಸಲ್ಟ್ಸ್ ಅಂತ ಬರುತ್ತೆ. ಇಲ್ಲಿ ಕ್ವಾರ್ಟರ್ ರಿಸಲ್ಟ್ಸ್ ಗ್ರೇಟರ್ ದೆನ್ ಚೆನ್ನಾಗಿರೋ ರಿಸಲ್ಟ್ಸ್ ಬಂದಿರುತ್ತೆ. ಬೆಸ್ಟ್ ಆಫ್ ಲೇಟೆಸ್ಟ್ ಕ್ವಾರ್ಟರ್ ಅಂದರೆ ಕ್ಲಿಕ್ ಮಾಡಿದ್ರೆ ನಿಮಗೆ ಎಲ್ಲ ಕಂಪ್ನೀಸ್ ಬರುತ್ತೆ. ಒಳ್ಳೆ ಚೆನ್ನಾಗಿರೋ ರಿಸಲ್ಟ್ಸ್ ಡಿಕ್ಲೇರ್ ಮಾಡಿರೋ ಕಂಪ್ನೀಸ್ ಎಲ್ಲ ಇದರಲ್ಲಿ ಬರುತ್ತೆ. ಮತ್ತು ಬ್ಯಾಕ್ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಅಥವಾ ಇಲ್ಲಿ all latest quarter results date wise ಇರುತ್ತೆ, ಇದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ರಿಸಲ್ಟ್ಸ್ ಡೇಟಾ ಎಲ್ಲ ಬರುತ್ತೆ. ಅಥವಾ ನೀವು ಏನು ಮಾಡಬೇಕು, ನಿಮಗೆ ಪರ್ಟಿಕ್ಯುಲರಾಗಿ ಈ ಥರ ಎಲ್ಲ ಫಿಲ್ಟ್ರ್ ಮಾಡಬೇಕು. ಫಿಲ್ಟ್ರ್ ಮಾಡಿ ಕಂಪ್ನಿ ಕಂಡುಹಿಡಿಬೇಕಂದ್ರೆ ನೀವು ಕ್ರಿಯೇಟ್ ನ್ಯೂ ಸ್ಕ್ರೀನ್ ಹತ್ರ ಹೋಗಿ ಇಲ್ಲಿ ಏನು ಮಾಡಬೇಕು, ನೀವು ಒಂದು ಕ್ಯೂರಿ ಬರಿಬೇಕು. ಇದು SQL ಥರ ಒಂದು ಕ್ಯೂರಿ ಬರಿಬೇಕು. ಫಾರ್ ಎಕ್ಸಾಂಪಲ್ ಏನಂದರೆ, ನನಗೆ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಬೇಕು. ಅದಕ್ಕೆ ನಾನು ಏನು ಮಾಡ್ತೀನಿ, ಮಾರ್ಕೆಟ್ ಕ್ಯಾಪಿಟಲೇಷನ್ ಏನು ಮಾಡ್ತೀನಿ, ಗ್ರೇಟರ್ ದೆನ್ ಒಂದು 100 ಕ್ರೋರ್ಸ್ ತೊಗೋತೀನಿ. ಓಕೆ, 100 ಕ್ರೋರ್ಸ್ ತೊಗೋತೀನಿ ಆ್ಯಂಡ್ ಅಂತ ಕೊಡೋದು. Next market capital less than 5,000 crore ತೊಗೋತೀನಿ. ಯಾಕಂದರೆ ಆ ಥರ ರೇಂಜ್ ಒಳಗಡೆ ಇರಬೇಕು. ಲೆಸ್ ದೆನ್ ಅಥವಾ ನೀವು 1000 ಕ್ರೋರ್ ತೊಗೊಂಡ್ರು ಓಕೆ, ಯಾಕಂದರೆ ಹೈ ಗ್ರೋತ್ ಇರೋದು ಇದ್ರ ಜಾಸ್ತಿ ಮಿಡ್ ಕ್ಯಾಪು ಸ್ಮಾಲ್ ಕ್ಯಾಪ್ಸಲ್ಲಿ. 100 ಅಥವಾ 1000 ಕ್ರೋರ್ ತೊಗೊಂಡು ಆ್ಯಂಡ್ ಅಂತ ಕೊಡಿ. ಆಮೇಲೆ ನೀವು return on equity, return on equity capital ತೊಗೋಬೇಕು. ಆ ಥರ ಅಂದರೆ ROC ROE ಅಂತ ಬರುತ್ತೆ. ರಿಟರ್ನ್ ಆನ್ ಇಕ್ವಿಟಿ ಕ್ಲಿಕ್ ಮಾಡಿ, ಇದನ್ನೇ ಮಾಡಿ ಗ್ರೇಟರ್ ದೆನ್ 20 ತೊಗೊಂಡ್ರೆ ಬೆಟ್ರು. ಓಕೆ, ಆ್ಯಂಡ್ ಅದೇ ರೀತಿ ಏನು ಮಾಡೋದು, return on equity capital, return on equity capital ತೊಗೋಬೇಕು. Return on equity capital, sorry, ROCE, return on capital employed. Okay, ಇದು ಗ್ರೇಟರ್ ದೆನ್ 20 ತಗೊಳ್ಳಿ. ಆ್ಯಂಡ್ ನೀವೇನು ಮಾಡಬೇಕು, ಈಗ ನಮಗೆ ರಿಸಲ್ಟ್ಸನ್ನು ತೊಗೋಬೇಕು. ರಿಸಲ್ಟ್ಸ್ ಹೆಂಗೆ ಹೆಂಗೆ ಬಂದಿದೆ ಅದು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಲಾಸ್ಟ್ ಇಯರ್ ರಿಸಲ್ಟ್ಸ್ ಕ್ವಾರ್ಟ್ರದ್ದು, ಕ್ವಾರ್ಟರ್ ಟು ಕ್ವಾರ್ಟರ್, ಈ ಇಯರ್ ಕ್ವಾರ್ಟ್ರು ಲಾಸ್ಟ್ ಇಯರ್ ಕ್ವಾರ್ಟ್ರಿಗಿಂತ ಚೆನ್ನಾಗಿರಬೇಕು, ಲಾಸ್ಟ್ ಕ್ವಾರ್ಟ್ರಿಗಿಂತ ಈ ಕ್ವಾರ್ಟರ್ ರಿಸಲ್ಟ್ಸು ಚೆನ್ನಾಗಿರ್ಬೇಕು. ಅದನ್ನು ಏನು ಮಾಡೋದು, ನೀವು ತೊಗೊಳ್ಳಿ ಕ್ವಾರ್ಟರ್ಲಿ ಈ ಥರ ಬರೆದ್ರೆ ಬರುತ್ತೆ, ಅಲ್ಲಿ ಬರುತ್ತೆ. ಸೇಲ್ಸ್ ಗ್ರೋತ್ ಏನಾಗಿರಬೇಕು, ಇನ್ಕ್ರೀಸ್ ಆಗಿರಬೇಕು ಲಾಸ್ಟ್ ಇಯರ್ಗಿಂತ ಈ ಟೈಮು. ಫಾರ್ ಎಕ್ಸಾಂಪಲ್ 15% ತೊಗೊಳ್ಳಿ. ನೀವು ಬೇಕಾದ್ರೆ ಜಾಸ್ತಿ ತೊಗೊಬೋದು, ಬಟ್ ಕಂಪ್ನೀಸ್ ಕಮ್ಮಿ ಬರುತ್ತೆ. ಅದೇ ರೀತಿ ಪ್ರಾಫಿಟ್ ಗ್ರೋತ್ ತೊಗೋಬೇಕು. ಪ್ರಾಫಿಟ್ ಗ್ರೋತ್ ಇದು ಗ್ರೇಟರ್ ದೆನ್ 15% ತೊಗೋಬೇಕು. ಓಕೆ, 15%. ಅದೇ ರೀತಿ ಮತ್ತು ನಿಮಗೆ ಇವಾಗ ಕ್ವಾರ್ಟರ್ ಸೇಲ್ಸ್ ಅಂದರೆ ಮತ್ತು ಕಂಪ್ನಿದು ರಿಟರ್ನ್ ಆನ್ ಇದು ಡೆಪ್ಟ್ ನೋಡಬೇಕು. ಕಂಪ್ನಿದು ಡೆಪ್ಟ್ ಇಕ್ವಿಟಿ ರೇಷಿಯೋ ನೋಡಬೇಕು. ಡೆಪ್ಟ್ ಇಕ್ವಿಟಿ ರೇಷಿಯೋ ನಮಗೆ ಬಿಲೋ 1 ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಡೆಪ್ಟ್ equity ratio, okay, ಡೆಪ್ಟ್ equity ratio should be less than Less than debt less than ಅರ್ಧ 0.5% ತೊಗೊಂಡ್ರೆ ಓಕೆ, ಅಂದರೆ ಕಮ್ಮಿ ಇರಬೇಕು ನಮಗೆ. ಆ್ಯಂಡ್ ಓಕೆ, ಆ್ಯಂಡ್ ಮತ್ತೇನು ತೊಗೋಬೇಕಂದ್ರೆ ನಮ್ಗೆ ಇಂಪಾರ್ಟೆಂಟ್ ಏನಂದರೆ ಪ್ರಮೋಟ್ರ್ ಅಥವಾ pledge percentage below 5% ಇದ್ದರೆ ತುಂಬ ಒಳ್ಳೆಯದು. ಯಾಕಂದರೆ ಅವ್ರು ಅಡ ಇಟ್ಟಿರ್ತಾರೆ ಶೇರ್ಸು ಅಥವಾ ಅವ್ರ ಲೋನ್ ತೊಗೊಂಡು. ಇದು ಫಾರ್ ಎಕ್ಸಾಂಪಲ್ ನೀವು ನೋಡ್ಬೋದು, ಕಲ್ಯಾಣ್ ಜ್ಯುವೆಲರ್ಸ್ ಅದು ಅವರೆಲ್ಲ ಪ್ಲೆಡ್ಜ್ ಪರ್ಸೆಂಟೇಜು 10%ವರೆಗೂ ಇದೆ ಈಗ. ಆ ಥರ ಇದ್ದರೆ ಏನಾಗುತ್ತೆ, ಅದು ನೆಗೆಟಿವ್ ಒಂಥರ ತೊಗೊಳಕ್ಕೆ. ಬಟ್ ಎಲ್ಲ ಕಂಪ್ನಿ ಅದ್ರ ಬಿಸ್ನೆಸ್ ಮೇಲೆ ಹೋಗುತ್ತೆ. ಕೆಲವೊಬ್ರು ಜಾಸ್ತಿ ಪ್ಲೆಜ್ ಮಾಡ್ತಾರೆ. ಈಗ ಜೆನ್ಸೋಲ್ ಇಂಜಿನಿಯರಿಂಗು ಅದು ಶೇರ್ಸ್ ಎಲ್ಲ ಬಿದ್ದೆ ಎಲ್ಲ, ಅದ್ರ ಪ್ಲೆಜ್ ಪರ್ಸೆಂಟೇಜ್ ನೋಡಿ ತುಂಬ ಇದೆ, ಅದು ತುಂಬ ಸಾಲ ಮಾಡಿರುತ್ತೆ, ಅದಕ್ಕೆ ಪ್ಲೆಜ್ ಪರ್ಸೆಂಟೇಜ್ ಜಾಸ್ತಿ ಆಗಿರುತ್ತೆ. It should be less than 5%. Okay, and pledge percent ಆಯಿತು. ನೆಕ್ಸ್ಟು ಡೆಪ್ಟ್ ಇಕ್ವಿಟಿ ರೇಷಿಯೋ ಆಯಿತು, ಪ್ಲೆಜ್ ಪರ್ಸೆಂಟ್ ಆಯಿತು. ನೆಕ್ಸ್ಟ್ ನೀವೇನು ನೋಡ್ಬೇಕಂದ್ರೆ promoter holdings. Promoter holding ಏನಾಗಿರಬೇಕು, ಮೋರ್ ದೆನ್ 60% ಇದ್ದರೆ ಚೆನ್ನಾಗಿರುತ್ತೆ. Promoter holding greater than 60%. Okay, ಯಾಕಂದರೆ ಪ್ರಮೋಟರ್ ಜಾಸ್ತಿ ಇದ್ದಷ್ಟು ಶೇರ್ಸ್ ವೊಲಟಾಲಿಟಿ ಕಮ್ಮಿ ಇರುತ್ತೆ, ಅಂದರೆ ಅನ್ಸರ್ಟನಿಟಿ ಜಾಸ್ತಿ ಇರುತ್ತೆ ಶೇರ್ಸಲ್ಲಿ. ಇಫ್ ನೀವು ಎಸ್ ಬ್ಯಾಂಕದು ತೊಗೋಬೋದು, ಎಸ್ ಬ್ಯಾಂಕ್ ಇವಾಗ ಚೆನ್ನಾಗಿ ಹೊಂತಿದೆ, ಬಟ್ ಮೊದಲೆಲ್ಲ ಅದು ಪಬ್ಲಿಕ್ಸ್ ಜಾಸ್ತಿ ಇದ್ದಲ್ಲಿ ಏನಾಗುತ್ತೆ, ಶೇರ್ಸ್ ತುಂಬ ವೊಲಟೈಲ್ ಇರುತ್ತೆ. ಅಂದರೆ ಯಾವುದೋ ಒಂದು ಬ್ಯಾಡ್ ನ್ಯೂಸ್ ಬಂತಂದರೆ ಶೇರ್ಸ್ ಸಡನ್ನಾಗಿ ಡೌನ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ವಿಪ್ರೋ ನೋಡಿ, ವಿಪ್ರೋ ಅಲ್ಲಿ ಪ್ರಮೋಟರ್ ಜಾಸ್ತಿ ಇದ್ದಾರೆ, ಅಥವಾ ಅದು ಜಾಸ್ತಿ ಮೇಲೂ ಜಾಸ್ತಿ ವೊಲಟೈಲ್ ಇರಲ್ಲ, ಅದು ಕಾನ್ಸ್ಟೆಂಟಾಗಿ ಮೂವ್ ಆಗುತ್ತೆ, ಕಾನ್ಸ್ಟೆಂಟಾಗಿ ಡೌನ್ ಆಗುತ್ತೆ ಬಿಸ್ನೆಸ್ ಮೇಲೆ. ಓಕೆ, ಆ ಥರ ನಾವು ಪ್ರಮೋಟರ್ ಹೋಲ್ಡಿಂಗ್ಸು 60% ಅಬೌವ್ ಇರಬೇಕು. ಓಕೆ, ಆಮೇಲೆ ಓಕೆ, ಇಷ್ಟೇ. ಇನ್ನೂ ತುಂಬ ಫಿಲ್ಟರ್ಸ್ ಬರುತ್ತೆ, ನೀವು ಆ್ಯಡ್ ಮಾಡ್ಬೋದು. ನಾನು ಎಕ್ಸಾಂಪಲ್ ತೋರಿಸಿದ್ದೀನಿ ಅಷ್ಟೇ. ಇವಾಗ ರನ್ the query ತನ್ನಿ. ಓಕೆ, ಇದು ಓಕೆ, ನಾನೇನೋ ಮಿಸ್ ಮಾಡಿದ್ದೀನಿ. ಇದು promoter holding 60. Okay, and ಕೊಡಬಾರ್ದು ಲಾಸ್ಟಿಗೆ, ಯಾಕಂದರೆ ಇದು ಲಾಸ್ಟ್ ಇದೆಲ್ಲ, ಅದಕ್ಕೆ ಸೇವ್ ಕ್ಯೂರಿ ಅನ್ನಿ. ಅವಾಗ ನಮ್ಗೆ ಎಷ್ಟು ಬಂತು, 43 ರಿಸಲ್ಟ್ಸ್ ಫೌಂಡ್, ಅಂದರೆ 43 ಕಂಪ್ನೀಸ್ ಬಂತು. ಇದರಲ್ಲಿ ನೀವು ಎಕ್ಸಾಮ್ ಒಂದೊಂದಾಗಿ ಚೆಕ್ ಮಾಡಿ. ಓಕೆ, ಇಲ್ಲಿ ನಾವು ಫಿಲ್ಟ್ರ್ ಏನು ಕೊಟ್ಟಿದ್ವಿ, ಮಾರ್ಕೆಟ್ ಕ್ಯಾಪ್ 1000 ಕ್ರೋರ್ ಒಳಗೆ ಇರಬೇಕು, ಅದು ಬಂದಿದೆಯಲ್ಲ. ಆಮೇಲೆ ಇದನ್ನು ನೋಡಿ, quarterly property variation, ROC ನೋಡಿ 146 ಇದೆ, ROE ತುಂಬ ಜಾಸ್ತಿನೇ ಇದೆ. ನೀವು ಒಳಗಡೆ ಹೋಗಿ ಅನಲೈಸು ಮಾಡಬೇಕು. ROC ROE ತುಂಬ ಚೆನ್ನಾಗಿದೆ ಇದು ಕಂಪ್ನಿ. ಮತ್ತು ಇದ್ರದ್ದು ಹೈ 54 58.4 ಇದೆ, 17.7 ಅದು ಲೋ ಇದೆ, ಇಯರ್ ಲೋ ಇದರದ್ದು. ಇದು ತುಂಬ ಸ್ಮಾಲ್ ಕ್ಯಾಪ್, ಯಾಕಂದರೆ ಮಾರ್ಕೆಟ್ ಕ್ಯಾಪ್ ಬರೀ 278 ಕ್ರೋರ್ ಇದೆ. ಇದರಲ್ಲಿ ನೀವು ರಿಸಲ್ಟ್ಸ್ ನೋಡಬೇಕು, ಪೀರ್ ಕಂಪ್ಯಾರಿಸನ್ ಮಾಡಿ ಕ್ವಾರ್ಟರ್ ರಿಸಲ್ಟ್ಸ್ ನೋಡಿ, ಇಲ್ಲಿ ಗ್ರೋತ್ ಇದೆಯಾ ನೋಡ್ಕೊಳ್ಳಿ. ಓಕೆ, ನೋಡಿ ಇದೆ ಯಾವ ಥರ ಇನ್ಕ್ರೀಸ್ ಆಗಿದೆ ಅಥವಾ ಕಾನ್ಸ್ಟೆಂಟ್ ಇದೆ ಅಥವಾ ಡೌನ್ ಆಗಿದೆ, ಇವೆಲ್ಲ ಕಂಪೇರ್ ಮಾಡ್ಕೋಬೇಕು. 21 ಇಂದ 22ಗೆ ಇನ್ಕ್ರೀಸ್ ಆಗಿದೆ, ಆಮೇಲೆ ಇದು ಒಂದು ಲೆವೆಲ್ಗಿದೆ, ಆಮೇಲೆ ಡೌನ್ ಆಗಿದೆ, ತುಂಬ ಡೌನ್ ಆಗಿದೆ, ಮತ್ತೆ ಮೇಲೆ ಆಗಿದೆ, ಈ ಥರ ಸ್ವಲ್ಪ ಇದೆ. ಈ ಥರ ಕಂಪ್ನಿ ಇದ್ದರೆ ಸ್ವಲ್ಪ ಇಗ್ನೋರ್ ಮಾಡೋದು ಚೆನ್ನಾಗಿರುತ್ತೆ. ನೆಕ್ಸ್ಟ್ ಮತ್ತೆ ರಿಸಲ್ಟ್ಸ್ಗೆ ಹೋಗಿ, ರಿಸಲ್ಟ್ಸ್ ಹೋಗಿ ಮತ್ತೆ ನಿಮಗೆ ನೋಡಿ ಚೆನ್ನಾಗಿರೋದು ಮತ್ತು ಯಾವ್ದಾದ್ರು ಒಂದು ಕಂಪ್ನಿ ಕ್ಲಿಕ್ ಮಾಡಿ. ಓಕೆ, ಈ ಥರದ ರಿಸಲ್ಟ್ಸ್ ನೋಡಿ. ಅಂದರೆ ಒಂದೇ ಫ್ಯಾಕ್ಟ್ರ್ ಮೇಲೆ ನಾವು ದುಡ್ಡು ಹಾಕೋದು ತುಂಬ ಕಷ್ಟ, ಸ್ವಲ್ಪ ಅನಲೈಸ್ ಮಾಡಿ ಹಾಕಬೇಕು. ಈ ಥರದ ಬಿಸ್ನೆಸ್ ನೋಡಿ, 4 5 6 9 7 6 10 17 15 44 22 36. ಇದು ಸ್ವಲ್ಪ ಅಪ್ ಆ್ಯಂಡ್ ಡೌನ್ ಇದೆ, ಬಟ್ ಇದರಲ್ಲಿ ಚೆನ್ನಾಗಿದೆ. ಓಕೆ, ನೆಕ್ಸ್ಟು ಹೋಗಿ ನಿಮಗೆ ಇದರಲ್ಲಿ ಬಂದಮೇಲೆ ಓಕೆ, ಹಂಗೆ ಕೆಳಗಡೆ ಬಂದು ನೋಡ್ಕೊತೀರಿ. Okay, next results per page 25 ತೊಗೋತೀನಿ. Results per page 25 results ಒಂದು ಪೇಜಲ್ಲಿ ಬರುತ್ತೆ ನಿಮಗೆ. ಮತ್ತು ಯಾವುದಂದ್ರೆ ಶೈನ್ ಫ್ಯಾಷನ್ಸು, ಓಕೆ, ಸಾಲ್ಟ್ ವಿಸನ್ಸು. ಓಕೆ, ನಮ್ಗೇನಾದರೂ ಚೆನ್ನಾಗಿರೋ ಕಂಪ್ನಿ ಸಿಗಲಿಲ್ಲ ಅಂದರೆ ಕೆಳಗಡೆ ಹೋಗಿ ಈ ಕಂಪ್ನಿದು ಮಾರ್ಕೆಟ್ ಕ್ಯಾಪ್ ಇದೆಯಲ್ಲ, ಇದು 1000 ಕ್ರೋರ್ ಇದ್ದದನ್ನ 5000 ಕ್ರೋರ್ ಮಾಡಿ ಜಾಸ್ತಿ ಕಂಪ್ನೀಸ್ ಬರುತ್ತೆ ಅಥವಾ ಜಾಸ್ತಿ ಚೆನ್ನಾಗಿರೋ ಕಂಪ್ನೀಸು ಬರುತ್ತೆ. ಓಕೆ, ಇವಾಗ 5000 ಕ್ರೋರ್ ಮಾಡಿದೆ ನಾನು. ಇವಾಗೂ ನಮಗೆ ಸ್ವಲ್ಪ ಇನ್ನೂ ಕಂಪ್ನಿ ಕಮ್ಮಿ ಕಮ್ಮಿ ಬೇಕಂದರೆ ಇದನ್ನು 1000 ತೊಗೊಳ್ಳಿ. ಅಂದರೆ 1000 ಕ್ರೋರಿಂದ 5000 ಕ್ರೋರ್ ಒಳಗಡೆ ಮಾರ್ಕೆಟ್ ಕ್ಯಾಪ್ ಇರೋ ಕಂಪ್ನೀಸ್ ಎಲ್ಲ ಬರುತ್ತೆ ಈಗ. ಓಕೆ, ಇವಾಗ ಫಾರ್ ಎಕ್ಸಾಂಪಲ್ ಎನ್ವಿರೋ ಇನ್ಫ್ರಾ ತೊಗೊಳ್ಳಿ. ಇದು ಎಷ್ಟಿದೆ ಮಾರ್ಕೆಟ್ ಕ್ಯಾಪು? 3847 ಕೋಟಿ ಇದೆ. ಸ್ಟಾಕ್ ಪಿನೂ ಓಕೆ, ವ್ಯಾಲ್ಯೂಯೇಷನ್ ಚೆನ್ನಾಗಿದೆ, ಅಂದರೆ ಓವರ್ ವ್ಯಾಲ್ಯೂಡ್ ಇಲ್ಲ, ಅಂಡರ್ ವ್ಯಾಲ್ಯೂ ಇಲ್ಲ. ಓಕೆ, ನಾವು ತೊಗೋಬೋದು ಆ ಥರ ಇದೆ. ROC ಚೆನ್ನಾಗಿದೆ, ROE ಚೆನ್ನಾಗಿದೆ, ಇಂಟ್ರೆನ್ಸಿಕ್ ವ್ಯಾಲ್ಯೂ ಚೆನ್ನಾಗಿದೆ. ಇಂಡಸ್ಟ್ರಿ ಫೀಗಿಂತ ಇದ್ರ ಪಿ ಡೌನ್ ಇದೆ, ಅಂದರೆ ತೊಗೋಬೋದು. ಎಂಟ್ರಿ ಆಗೋಕ್ಕೆ ಚೆನ್ನಾಗಿರೋ ಸ್ಟಾಕ್ಸ್ ಇದೆ. ಗ್ರಾಫ್ ನೋಡಿ, ಗ್ರಾಫು ಇದು IPO open ಆದಮೇಲೆ ಹೈ ಆಗಿ ಆಮೇಲೆ ಅದನ್ನು ಇದು ಕ್ರಾಸ್ ಆಗೇ ಇಲ್ಲ. ಹೈ ಅಂದರೆ 380 ಕ್ರಾಸ್ ಆಗಿದೆ, ಆದಮೇಲೆ ವಾಪಸ್ ಆಗಿಲ್ಲ. ಇದು ವಾಟರ್ ಸೆಗ್ಮೆಂಟಲ್ಲಿ ವರ್ಕ್ ಮಾಡುತ್ತೆ. ಇದು ರಿಸಲ್ಟ್ಸ್ ನೋಡಿ, 23ಯಲ್ಲಿ 120, ಆಮೇಲೆ ಡಿಸೆಂಬರ್ 150, 300, 205, 213, 247, 393. ಇದು ತುಂಬ ಗ್ರೋತ್ ಇದೆ, ಚೆನ್ನಾಗಿದೆ ಇಲ್ವಾ ಸದ್ಯಕ್ಕೆ. ಈ ಥರ ಕಂಪ್ನೀಸನ್ನ ಚೂಸ್ ಮಾಡ್ಕೋಬೋದು. ಆಮೇಲೆ ಪ್ರೊಮೋಟರ್ಸ್ ಬನ್ನಿ. ಪ್ರೊಮೋಟರ್ಸಲ್ಲಿ ಓಕೆ 70 ಅಬೌವ್ ಇದೆ. ಮತ್ತು ರೀಸೆಂಟಾಗಿ ಪ್ರೊಮೋಟರ್ಸ್ 0.07 ಇನ್ಕ್ರಿಮೆಂಟ್ ಆಗಿದ್ದಾರೆ, ಅಂದರೆ ಇದು ಪಾಸಿಟಿವ್ನೇ ಇದು ಇನ್ಕ್ರಿಮೆಂಟ್ ಆದರೆ. ಆಮೇಲೆ FIS DIS ಅದೆಲ್ಲ ನೋಡಬೇಕು. ಇಲ್ಲಿ FIS down ಆಗಿದೆ, 1.45 to 0.65 ಆಗಿದೆ, ಅಂದರೆ ಪ್ರಾಫಿಟ್ ಬುಕ್ ಮಾಡ್ಕೊಂಡಿದ್ದಾರೆ. DIS 5.19 ಅಂದರೆ 3 ಪಾಯಿಂಟ್, ಇವರು ಸ್ವಲ್ಪ ರಿಡ್ಯೂಸ್ ಮಾಡಿದ್ದಾರೆ. ಓಕೆ, ಪಬ್ಲಿಕ್ಕು 23% ಅಂದರೆ 25 ಅಂದರೆ ಪಬ್ಲಿಕ್ ಅಂದರೆ ನಾವು ರಿಟೇಲ್ ಇನ್ವೆಸ್ಟರ್ಸ್ ನಾವೆಲ್ಲ ಇನ್ವೆಸ್ಟ್ ಮಾಡ್ತೀವಲ್ಲ, ಇದು 23 ಅಂದರೆ 25 ಆಗಿದೆ, ಅಂದರೆ ಅರೌಂಡ್ 2% ಇನ್ಕ್ರಿಮೆಂಟ್ ಆಗಿದೆ. ಇದು ಚೆನ್ನಾಗಿದೆ ರಿಸಲ್ಟ್ಸು. ಈ ಥರ ಕಂಪ್ನೀಸನ್ನು ಸೆಲೆಕ್ಟ್ ಮಾಡಿ ನಾವು ಇನ್ವೆಸ್ಟ್ ಮಾಡ್ಬೋದು. ಇದು ಜಸ್ಟ್ ಎಕ್ಸಾಂಪಲ್ಲು, ಯಾವುದು ಇನ್ವೆಸ್ಟ್ಮೆಂಟ್ ಇದೇನು ಇದೆಲ್ಲ ಸಜೆಷನ್ ಅಲ್ಲ. ನೀವು ಸ್ಟಡಿ ಮಾಡಿ ಈ ಥರ ರಿಸಲ್ಟ್ಸ್ ಕಂಡುಹಿಡಿದು ನಿಮ್ಗೆ ಯಾವ ಚೆನ್ನಾಗಿರುತ್ತೆ ಅದರಲ್ಲಿ ಹಾಕ್ಬೋದು. ಇದರಿಂದ ಒಳ್ಳೆ ಪೋರ್ಟ್ಫೋಲಿಯೋ ಬಿಲ್ಡ್ ಮಾಡ್ಬೋದು. ಶಾರ್ಟ್ ಟರ್ಮಿಗೆ ಅದು ಚೆನ್ನಾಗಿರುತ್ತೆ. ಲಾಂಗ್ ಟರ್ಮ್ ಬೇಕಂದರೆ ನಾವು ಕ್ವಾರ್ಟರ್ಲಿ ಕ್ವಾರ್ಟರ್ಲಿ ಸ್ಟಡಿ ಮಾಡಲೇಬೇಕು. ಒಮ್ಮೆ ಹಾಕಿ ಹಾಗೆ ಬಿಡೋದು ಸರಿ ಅನಿಸಲ್ಲ. ಕ್ವಾರ್ಟರ್ಲಿ ರಿಸಲ್ಟ್ಸ್ ನೋಡ್ಕೊತಿದ್ರೆ ನಮ್ಗೆ ಗೊತ್ತಾಗುತ್ತೆ. ಅಂದರೆ ಯಾವುದೋ ಒಂದು ಕಂಟಿನ್ಯೂಸ್ ಆಗಿ ಎರಡು ಕ್ವಾರ್ಟರ್ ರಿಸಲ್ಟ್ ಚೆನ್ನಾಗಿ ಬರಲಿಲ್ಲ ಅಂದರೆ ಅದನ್ನು ಎಕ್ಸಿಟ್ ಆಗಿ ಒಳ್ಳೆ ರಿಸಲ್ಟ್ ಪರ್ಫಾರ್ಮೆನ್ಸ್ ಕೊಡ್ತಿರೋ ಕಂಪ್ನಿಗೆ ನಾವು ಹಾಕಬೇಕು. ಸ್ಮಾಲ್ ಕ್ಯಾಪ್ಸಲ್ಲಿ ಅದೇ ಥರ. ಓಕೆ, thanks guys. ಈ ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Okay, thanks.